ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ನೋಡುವ. ಯಾರಿಗ ಸಿಗಲಿದೆ ಸೂಪರ್ 8 ಸ್ಥಾನ? ಬಾಂಗ್ಲಾಕ್ಕೆ ನೇಪಾಳ ವಿರುದ್ಧದ ಪಂದ್ಯ, ನೆದರ್ಲ್ಯಾಂಡ್ಸ್ಗೆ ಶ್ರೀಲಂಕಾ ಎದುರಾಳಿ. ಸೂಪರ್ 8ಕ್ಕೆ ಏಳು ತಂಡಗಳ ಪ್ರಶಸ್ತಿ ಖಚಿತವಾಗಿದ್ದು, ಇನ್ನೊಂದು ಸ್ಥಾನಕ್ಕಾಗಿ ಬಾಂಗ್ಲಾದೇಶ ಮತ್ತು ನೆದರ್ಲ್ಯಾಂಡ್ಸ್ ನಡುವಿನ ಪೈಪೋಟಿ ಇದೆ. ಸೋಮವಾರ ಎರಡು ತಂಡಗಳಿಗೆ ಪಂದ್ಯವಿದ್ದು, ಸೂಪರ್ 8ಗೆ ಪ್ರವೇಶಿಸುವ ಕೊನೆಯ ತಂಡ ಯಾವುದು ಎಂಬುದು ನಿರ್ಧಾರವಾಗಲಿದೆ. ಕಿಂಗ್ಸ್ಟನ್ನಲ್ಲಿ ನಡೆಯುವ ಪಂದ್ಯದಲ್ಲಿ ಬಾಂಗ್ಲಾಕ್ಕೆ ನೇಪಾಳ ಸವಾಲು ಎದುರಾಗಲಿದೆ. ಹೆಚ್ಚು ಕಡಿಮೆ ದಕ್ಷಿಣ ಆಫ್ರಿಕಾಗೆ ಸೋಲುಣಿಸುವ ಹಂತ ತಲುಪಿದ ನೇಪಾಳದ ಆತ್ಮವಿಶ್ವಾಸ ವೃದ್ಧಿಯಾಗಿದ್ದು, ಬಾಂಗ್ಲಾಕ್ಕೆ ಸೋಲಿಸುವ ವಿಶ್ವಾಸವಿದೆ. ಇನ್ನು ಬಾಂಗ್ಲಾ ಹಿಂದಿನ ಪಂದ್ಯದಲ್ಲಿ ಆಡಿದ ಎಡವಟ್ಟುಗಳನ್ನು ಬದಿಗೊತ್ತಿ ನೇಪಾಳವನ್ನು ಹೊಸಕಿ ಹಾಕಿ ಮುಂದಿನ ಹಂತಕ್ಕೇರಲು ಕಾತುರವಿದೆ. ಗ್ರಾಸ್ ಐಲ್ಯಾಂಡ್ನಲ್ಲಿ ನಡೆದಿರುವ ಪಂದ್ಯದಲ್ಲಿ ನೆದರ್ಲ್ಯಾಂಡ್ಸ್ಗೆ ಈಗಲೇ ಸೂಪರ್ 8 ರೇಸಿನಿಂದ ಹೊರಬಿದ್ದಿರುವ ಶ್ರೀಲಂಕಾ ಎದುರಾಗಿದೆ. ನೆಟ್ ರನ್ರೇಟ್ ಆಧಾರದಲ್ಲಿ ಭಾರತಕ್ಕಿಂತ ಡಚ್ ಬಹಳ ಹಿಂದಿದ್ದು, ಈ ವಿಶ್ವಕಪ್ ಹಂತಕ್ಕೂ ಆಶ್ಚರ್ಯಗಳಿಗೆ ಸಾಕ್ಷಿಯಾಗುವ ಕಾರಣ ಯಾವ ತಂಡವೂ ಲಘುವಾಗಿ ಪರಿಗಣಿಸಲು ಸಾಧ್ಯವಿಲ್ಲ. ನೇಪಾಳದ ವಿರುದ್ಧ ಬಾಂಗ್ಲಾದೇಶ ಗೆದ್ದರೆ ನೆದರ್ಲ್ಯಾಂಡ್ಸ್ ಲಂಕಾ ಪಂದ್ಯದ ಫಲಿತಾಂಶ ಏನೇ ಆದರೂ ಬಾಂಗ್ಲಾ ಸೂಪರ್ 8ಗೆ ಪ್ರವೇಶಿಸಲು ಯಾವುದೇ ಅಡ್ಡಿ ಇರುವುದಿಲ್ಲ. ಒಂದು ವೇಳೆ ನೇಪಾಳದ ವಿರುದ್ಧ ಬಾಂಗ್ಲಾ ಸೋತು ಲಂಕಾದ ವಿರುದ್ಧ ಡಚ್ ಗೆದ್ದರೆ ಆಗ ರನ್ ರೇಟ್ ಪ್ರಾಮುಖ್ಯ ಪಡೆದುಕೊಳ್ಳಲಿದೆ. ಬಾಂಗ್ಲಾದ 0.478, Netherland run rate 0.408 ಹೊಂದಿವೆ. ಬಾಂಗ್ಲಾವನ್ನು ಹಿಂದಿಕ್ಕಿ ನೆದರ್ಲ್ಯಾಂಡ್ ಸೂಪರ್ 8ಗೆ ಅರ್ಹತೆ ಪಡೆಯಬೇಕಿದ್ದರೆ ಈ ಎರಡು ಪಂದ್ಯಗಳನ್ನು ಒಟ್ಟುಗೂಡಿಸಿ ಗೆಲುವಿನ ಅಂತರ ಕನಿಷ್ಠ 53 ರನ್ ಇರಬೇಕು. ಮೊದಲು ಬ್ಯಾಟ್ ಮಾಡಿದ ತಂಡ 140 ರನ್ ಗಳಿಸಲು ಎನ್ನುವ ಅಂದಾಜಿನ ಆಧಾರದ ಮೇಲೆ. ಉದಾಹರಣೆಗೆ ನೇಪಾಳದ ವಿರುದ್ಧ ಬಾಂಗ್ಲಾ 38 ರನ್ ಗಳಿಸಿ ಸೋತರೆ ಆಗ ಲಂಕಾವನ್ನು ನೆದರ್ಲ್ಯಾಂಡ್ಗಿಂತ ಕನಿಷ್ಠ 15 ರನ್ಗಳಿಂದ ಸೋಲಿಸಬೇಕು. ಎರಡು ಪಂದ್ಯಗಳಲ್ಲಿ ಇದಕ್ಕಿಂತ ಕಡಿಮೆ ಅಂತರದಲ್ಲಿ ಫಲಿತಾಂಶ ದಾಖಲಾದರೆ ಅದು ಬಾಂಗ್ಲಾ ಸೂಪರ್ 8ಗೆ ಪ್ರವೇಶಿಸಲಿದೆ. ಪಂದ್ಯ ಆರಂಭ ಬಾಂಗ್ಲಾ ನೇಪಾಳ ಬೆಳಿಗ್ಗೆ 5ಕ್ಕೆ, ಲಂಕಾ ಡಚ್ ಬೆಳಿಗ್ಗೆ 6ಕ್ಕೆ. ನೇರ ಪ್ರಸಾರ ಸ್ಟಾರ್ ಸ್ಪೋರ್ಟ್ಸ್ ಹಾಟ್ಸ್ಟಾರ್ನಲ್ಲಿ ಆಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.